ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ತುಂಬ ಜನ ಹುಡುಗಿರುಗಳು ಹುಡುಗರಿಂದ ಮೋಸ ಹೋಗ್ತಿದ್ದಾರೆ. ಅವ್ರ ಜೀವನ ಚೆನ್ನಾಗಿರಬೇಕು, ಮೋಸ ಹೋಗಬಾರ್ದು ಹುಡುಗರುಗಳಿಂದ ಅಂತಂದರೆ ಅವರು ಏನು ಮಾಡಬೇಕು? ಹುಡುಗಿರುಗಳು ಹುಡುಗರು ಪ್ರೀತಿ ಅಂದ ತಕ್ಷಣ ಅವರು ಪರೀಕ್ಷೆ ಮಾಡಬೇಕಾಗತ್ತೆ. ಹುಡುಗರುಗಳನ್ನ ಹೇಗೆ ಪರೀಕ್ಷೆ ಮಾಡಬೇಕು, ಏನು ಎತ್ತ ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ, ಅದೇನು ಅನ್ನೋದನ್ನು ನಿಮಗೆ ಹೇಳ್ತೀನಿ ನಾನು. ಸಾಮಾನ್ಯ ಹುಡುಗಿರುಗಳು ಪ್ರೀತಿಲಿ ಬೀಳೋದು ಯಾವಾಗ ಅಂತಂದರೆ, ಒಬ್ಬ ಹುಡುಗ ಅವಳಿಗೋಸ್ಕರ ಇತಿ ಮಿತಿ ಇಲ್ಲದೆ ಖರ್ಚು ಮಾಡ್ತಾನೆ. ಅವ್ನು ಏನೇ ಕೇಳಲಿ ಅವಳು ಯಾವುದಕ್ಕೂ ಲೆಕ್ಕ ಇಡದೆ ಕೊಡಿಸ್ತಾ ಇರ್ತಾನೆ. ಅಂಥ ಹುಡುಗರನ್ನ ನಂಬಲೇಬಾರ್ದು. ಫಸ್ಟ್ ಆಫ್ ಆಲ್, ಅವನು ದುಡಿತಿದ್ದಾನ? ಇಲ್ಲ. ಕಷ್ಟಪಡೋರು ಯಾವತ್ತೂ ಆ ಥರ ಖರ್ಚು ಮಾಡೋದೇ ಇಲ್ಲ. ಯಾಕಂದರೆ ಒಂದೊಂದು ರೂಪಾಯು ದುಡಿಬೇಕು ಅಂದರೆ ಅವರೆಷ್ಟು ಕಷ್ಟಪಟ್ಟಿರ್ತಾನೆ. ಹೀಗಿದ್ದಾಗ ಅವನು ಐದು ಸಾವಿರ ಆರು ಸಾವಿರ ದಿನಕ್ಕೆ ಆ ಥರ ಆ ಹುಡುಗಿಗೋಸ್ಕರ ಖರ್ಚು ಮಾಡ್ತಾನೆ ಅಂತಂದರೆ ದುಡ್ಡಿನ ಬೆಲೆನೂ ಇರಲ್ಲ, ಅವ್ನು ಕಷ್ಟಪಟ್ಟು ದುಡ್ದು ಇರಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ನಿಮಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ದಾನೆ ಅಂತಂದರೆ ಅಂಥವನ್ನ ನಂಬಲೇಬೇಡ್ರಿ, ಅರ್ಥ ಮಾಡ್ಕೊಳ್ಳಿ ಒಂದು. ಇನ್ನು ಸೆಕೆಂಡ್ ಪಾಯಿಂಟ್ ಏನು ಅಂತಂದರೆ, ನಿಮ್ಮನ್ನು ಎಲ್ಲಿ ಹೋದರೂ ಕೂಡ ಯಾಕೆ ಹೋಗ್ತಿದ್ಯಾ, ಏನು ಎತ್ತ ಅಂಥೇಳಿ ಲೈಟಾಗಿ ಪ್ರಶ್ನೆ ಮಾಡ್ತಿದ್ದಾನೆ ಅಂತಂದರೆ ಅವನೊಬ್ಬ ಅನುಮಾನದ ಪಿಶಾಚಿ ಅಂದ್ಕೊಳ್ಳಿ. ಅಂಥವನ್ನು ನಂಬೇಡ್ರಿ. ನಿಮಗೆ ನಿಮ್ಮನ್ನು ಪ್ರೀತಿ ಅಂತ ಅನ್ಕೋಬಹುದು ಕೆಲವರು, ಹೌದು, ಕಾಳಜಿಯಿಂದ ಕೇಳ್ತಾರೆ. ಯಾವಾಗ ಕಾಲೇಜಲ್ಲಿ ಓದ್ತಿದ್ದಾಗ ಯಾರಾದರೂ ತುಂಬ ಕ್ಲೋಸಾಗಿ ಮಾಡ್ತಿದ್ದು ಮಾತಾಡ್ತಿದ್ದಾಗ ಕೇಳ್ತಾರೆ ಕೆಲವರು, ಅದನ್ನು ತಪ್ಪು ಅಂತಿಲ್ಲ. ಆದರೆ ಯಾರಾದರೂ ಗಾಡಿನಲ್ಲಿ ಬಿಡ್ತಾರೆ ನಿಮ್ಮನ್ನು ಕಾಲೇಜ್ ತನಕ ಅಂತ ಇಟ್ಕೊಳ್ಳಿ, ಅದು ಅಪ್ಪ ಆಗಿರಬಹುದು, ಅಣ್ಣ ಆಗಿರಬಹುದು, ಸೋದರ ಸೋದರ ಮಾವ ಆಗಿರಬಹುದು. ಅದು ಅರ್ಥನೇ ಮಾಡ್ಕೊಳ್ಳಲ್ಲ, ಯಾರೋನು ಅಂತ ಸಡನ್ನಾಗಿ ಕೋಪ ಮಾಡ್ಕೊಂಬಿಡ್ತಾರೆ. ಅದನ್ನು ಲೈಟಾಗಿ ಗಮನಿಸಿ ಅಂಥ ಹುಡುಗರುಗಳನ್ನು ನಂಬಕ್ಕೆ ಹೋಗಬೇಡ್ರಿ. ಎರಡನೇ ಪಾಯಿಂಟು. ಇನ್ನು ಮೂರನೇದೇನು ಅಂತಂದರೆ, ನಿಮ್ಮಲ್ಲೇನಾದರೂ ಸಮಸ್ಯೆ ಆಯಿತು, ಅದನ್ನು ಹೇಳ್ಕೊಂಡು ಅಂಥ ಸಮಯದಲ್ಲಿ ನಿಮಗೆ ಧೈರ್ಯ ಹೇಳಬೇಕು. ನೋಡು, ನಿಮ್ಮ ಅಪ್ಪ ಅಮ್ಮನ ಅರ್ಥ ಮಾಡ್ಕೋ, ಅದನ್ನು ಬಿಟ್ಟು ನಿನ್ನ ಹೆತ್ತವರು ಅವ್ರ ಬಗ್ಗೆ ನೀನು ಈ ಥರ ಏನೋ ಒಂದು ಮಾತು ಬಂತು ಅಂಥೇಳಿ ಅವ್ರ ಬಗ್ಗೆ ಬೇಜಾರು ಮಾಡ್ಕೊಂಡು ಅಳೋದಾ? ನಿನಗೇನು ಬೇಕು ಬೇಡ ಅನ್ನೋದು ನಿಮ್ಮ ತಂದೆ ತಾಯಿಗೆ ಚೆನ್ನಾಗಿ ಗೊತ್ತಿರತ್ತೆ, ಅರ್ಥ ಮಾಡ್ಕೋ. ಅವ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡ, ಅವರೇನೋ ಬೈದರು ಅಂತ ಅಳೋದು ಸರಿ ಇಲ್ಲ ಅಂತ ಹೇಳಿ ನಿನಗೆ ಸಮಾಧಾನ ಮಾಡಬೇಕು. ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಇನ್ನೂ ರೊಚ್ಚಿಗೆಬ್ಸೋ ಥರ ಮಾತಾಡಬಾರ್ದು. ಇದು ಮೂರನೇ ಪಾಯಿಂಟು.
ಅರ್ಥ ಮಾಡ್ಕೊಳ್ಳಿ. ಈ ಮೂರು ಪಾಯಿಂಟ್ಗಳನ್ನ ನೀವು ಅರ್ಥ ಮಾಡಿಕೊಂಡು ಒಬ್ಬ ಹುಡುಗನಲ್ಲಿ ಇದಿಷ್ಟು ನೀವು ಪರೀಕ್ಷೆ ಮಾಡಿ ನೀವು ಅವನ ಜೊತೆ ಮೂವ್ ಆಗಬಹುದಾ, ಇವನ್ನ ನಾನು ಲೈಫ್ ಪಾರ್ಟ್ನರಾಗಿ ಮಾಡ್ಕೋಬಹುದಾ ಅನ್ನೋದು ತಿಳ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋದನ್ನು ಹೇಳ್ತೀನಿ ಕೇಳಿ. ಒಬ್ಬ ಹುಡುಗ ತುಂಬ ಗುಣವಂತನಾಗಿದ್ದರೆ ಅಂಥವನ್ನ ನಾವು ಮದುವೆ ಆದರೆ ನಾವು ತುಂಬ ಸುಖವಾಗಿರ್ತೀವಿ. ಅಂಥ ಗುಣ ಏನು ಅಂತಂದರೆ, ಅಂಥ ಕ್ವಾಲಿಟಿ ತುಂಬ ಕಮ್ಮಿ ಹುಡುಗರಲ್ಲಿ ಕಾಣುತ್ತೆ. ಅದೇನು ಅಂದರೆ, ಒಬ್ಬ ಹುಡುಗ ಅವನ ಬಗ್ಗೆ ಬಿಟ್ಟು ಆ ಹುಡುಗಿ ಕ್ಯಾರೆಕ್ಟ್ರ್ ಹಾಳಾಗಬಾರ್ದು ಅಂಥೇಳಿ ಅಂದ್ಕೊಳ್ಳೋದು. ಇನ್ನೊಂದೇನು ಅಂದರೆ, ಅವಳಕ್ಕಿನ್ನ ಹೆಚ್ಚಾಗಿ ಅವಳ ಮನೆ ಬಗ್ಗೆ, ಅವರ ಅಪ್ಪ ಅಮ್ಮನ ಬಗ್ಗೆ ಇವನೇ ಕಾಳಜಿ ತೋರಿಸ್ತಿದ್ದಾನೆ ಅಂತಂದರೆ. ಮತ್ತೊಂದು, ಅವಳೇನಾದರೂ ಓಡಿ ಬರ್ತೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತಂದಾಗ, ಬೇಡ, ನಿಮ್ಮ ಅಪ್ಪ ಅಮ್ಮಂಗೆ ನೋವು ಮಾಡಬೇಡ, ನಾವಿಬ್ಬರು ಒಪ್ಸೋಣ ನಿಮ್ಮ ಅಪ್ಪ ಅಮ್ಮನ, ಆದರೂ ಒಪ್ಕೊಳ್ಳಿಲ್ಲ ಅಂತಂದರೆ ಕೆಲವು ತಿಂಗಳುಗಳಾದರೂ ಕಾಯೋಣ, ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಣ, ನಮ್ಮ ಪ್ರೀತಿ ಏನು ಅನ್ನೋದು ತೋರಿಸಿದ್ರೆ ನಿಮ್ಮ ಅಪ್ಪ ಅಮ್ಮನೇ ಒಪ್ಕೊಳ್ತಾರೆ. ಅವ್ರಿಗೆ ಯಾವತ್ತೂ ನೋವು ಮಾಡಬಾರ್ದು ಅಂತ ಯಾವ ಹುಡುಗ ಹೇಳ್ತಾನೋ ಆ ಹುಡುಗಿ ಹತ್ರ, ಖಂಡಿತ ಅವನು ತುಂಬ ಗುಣವಂತನಾಗಿರ್ತಾನೆ. ಅಂಥವನ್ನ ಯಾವ ಕಾರಣಕ್ಕೂ ಕಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಜೀವನವೂ ತುಂಬ ಚೆನ್ನಾಗಿರುತ್ತೆ. ಅಂಥ ಹುಡುಗರುಗಳು ಸಿಗೋದು ತುಂಬ ವಿರಳ, ಕಷ್ಟ ಕೂಡ. ಅಂಥ ಹುಡುಗರುಗಳು ಈಗಿನ ಕಾಲದಲ್ಲಿ ಸಿಗಲ್ಲ. ಆದರೆ ಅಪರೂಪಕ್ಕೆ ಸಿಗಬಹುದು. ಸಿಕ್ಕರೆ ಮಾತ್ರ ಅಂಥ ಹುಡುಗರನ್ನ ಕಳ್ಕೊಬೇಡಿ. ಯಾಕೆ ಅಂತಂದರೆ ನಂದು ಲವ್ ಮ್ಯಾರೇಜೇ. ನಾನು ಅವ್ರ ಗುಣನ ನೋಡ್ತಾ ನೋಡ್ತಾ ನನ್ನ ಗಂಡನ ಗುಣಗಳನ್ನ ನಾನು ಮಾರು ಹೋದೆ ಅವ್ರ ಗುಣಕ್ಕೆ. ಆಮೇಲೆ ಮಾಡಿಕೊಂಡ್ರೆ ಅವ್ರನ್ನೇ ಮಾಡ್ಕೊಳ್ತೀನಿ ಅಂಥೇಳಿ ಹಠ ಮಾಡಿ ನಮ್ಮ ಅಪ್ಪ ಅಮ್ಮನ ಒಪ್ಪಿಸಿ, ಒಪ್ಪಿಸ್ದೆ ಅಂದರೆ ನಿನ್ನಿಷ್ಟ ಅಂತ ಹೇಳಿದ್ರು. ಆಮೇಲೆ ನಾನು ಮಾಡ್ಕೊಂಡಿದ್ದು. ಆದರೆ ಬೇಡ ಅಂತ ಹೇಳಲಿಲ್ಲ. ಹಾಗಂತ ನಿನ್ನ ಜೀವನ ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ನಿಂಗೆ ಅನಿಸ್ತಿದೆ ಅಂದರೆ ಮಾಡ್ಕೊಳ್ಳಮ್ಮ ಅಂತಂದರು. ಯಾಕಂದರೆ ಅವ್ರಿಗೂ ಗೊತ್ತು, ನಮ್ಮ ಅಪ್ಪ ಅಮ್ಮಂಗೂ, ನಾನು ಮಾಡ್ಕೊಳ್ಳೋ ಹುಡುಗನ ಗುಣ ಎಂಥದ್ದು ಅನ್ನೋದು. ಹಾಗಾಗಿ ಅವ್ರು ಬೇಡ ಅನ್ನಲಿಲ್ಲ ನಮ್ಮ ಅಪ್ಪ ಅಮ್ಮ ನನಗೆ. ದಯವಿಟ್ಟು ನೀವು ಕೂಡ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಮಾಡ್ಕೊಳ್ಳಿ. ಇನ್ನೊಂದು, ಅವ್ರು ಬೇಡ ಅಂಥೇಳಿ ಅತ್ತು ಕರೆದು ಮಾಡಿದ್ರೆ ಅಪ್ಪ ಅಮ್ಮನ ಕಣ್ಣೀರು ನಾವು ಸುಖವಾಗಿರೋಕ್ಕೆ ಕಾರಣ ಆಗಲ್ಲ, ನಾವು ಖಂಡಿತ ಉದ್ಧಾರನೂ ಆಗಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ದಯವಿಟ್ಟು ಅಪ್ಪ ಅಮ್ಮಂಗೆ ಬೇಜಾರು ಮಾಡಬೇಡಿ, ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಆಗ್ರಿ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.